ಅಂಕೋಲಾ ಅಲಗೇರಿಯ ಪ್ರಸಿದ್ಧ ಸಣ್ಣಮ್ಮದೇವಿ ಮತ್ತು ಬೊಮ್ಮಯ್ಯ ದೇವರ ಬಂಡಿ ಹಬ್ಬ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಶ್ರೀದೇವರ ಮತ್ತು ಪರಿವಾರ ದೇವರ ಗುಡಿಗಳಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಅಂಕೋಲಾ ತಾಲೂಕಿನಲ್ಲಿ ಸುರಿದ ಧಾರಾಕಾರ ಮಳೆಯ ನಡುವೆಯೂ ಅಲಗೇರಿಯ ಪ್ರಸಿದ್ಧ ಶ್ರೀ ಸಣ್ಣಮ್ಮದೇವಿ ಮತ್ತು ಬೊಮ್ಮಯ್ಯ ದೇವರ ಬಂಡಿ ಹಬ್ಬ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಕಳೆದ ಕೆಲ ದಿನಗಳಿಂದ ಅಂಕೋಲಾ ತಾಲೂಕಿನ ಹಲವೆಡೆ ಧಾರಾಕಾರ ಮಳೆ ಸುರಿದಿದ್ದು, ದೈನಂದಿನ ಜನಜೀವನದ ಮೇಲೆ ಕೊಂಚ ಪರಿಣಾಮ ಬೀರದಂತಿತ್ತು. ಈ ನಡುವೆ ಅಲಗೇರಿಯಲ್ಲಿ ಆರಂಭಗೊಂಡಿದ್ದ ಬಂಡಿ ಹಬ್ಬದ ಆಚರಣೆ ಮುಂದುವರೆದಿದ್ದು, ಸ್ಥಳೀಯರ ಆರಾಧ್ಯ ದೈವರುಗಳಾದ ಶ್ರೀ ಸಣ್ಣಮ್ಮ ದೇವಿ ಮತ್ತು ಶ್ರೀ ಬೊಮ್ಮಯ್ಯ ದೇವರ ಬಂಡಿ ಹಬ್ಬದ ಆಚರಣೆ ಕೆಲ ಕಾರಣಗಳಿಂದ ವಿಳಂಬವಾಗಿ ಆರಂಭಗೊಳ್ಳುವಂತಾಗಿ ನಂತರ ಹಬ್ಬದ ಆಚರಣೆಗೆ ಮಳೆಯ ಕಾರ್ಮೋಡ ಕವಿಯುವಂತಾಗಿತ್ತು. ಬಂಡಿ ಹಬ್ಬದ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಎಣ್ಣೆ ಜಳಕ, ಅವಲ ಹಬ್ಬ, ಸಾಸಿ ಹಾಕುವುದು, ಹೂಡುವುದು, ಬೀಜ ಬಿತ್ತುವುದು, ಡಂಗುರ ಸಾರುವುದು ಮೊದಲಾದ ಕಾರ್ಯಕ್ರಮಗಳು ವಿಧಿವತ್ತಾಗಿ ನಡೆದವು. ದೇವರು ಕರೆಯುವ ದಿನದಂದು ಕಲಶ ಹೊತ್ತ ಗುನುಗರು ಮಂಡಿ ಕೊಡುವ ದೃಶ್ಯ ಭಕ್ತರ ಮೈ ರೋಮಾಂಚನಗೊಳಿಸಿತ್ತಲ್ಲದೆ ಈ ದೃಶ್ಯಾವಳಿಯ ವಿಡಿಯೋ ಹಲವೆಡೆ ವೈರಲ್ ಆಗಿತ್ತು. ದೇವರ ಕರೆಯುವುದು ಹಬ್ಬದ ಪ್ರಮುಖ ಆಕರ್ಷಣೆಯೂ ಆಗಿದ್ದು, ಹಲವು ಭಕ್ತರು ದೇವರನ್ನ ಕಣ್ತುಂಬಿಸಿಕೊಂಡರು. ಬಂಡಿ ಹಬ್ಬದ ದಿನ ಮಳೆ ಮತ್ತು ಗಾಳಿಯಿಂದಾಗಿ ಹಬ್ಬದ ಆಚರಣೆಗೆ ಎಲ್ಲಿ ತೊಡಕಾದೀತು ಎಂಬ ಆತಂಕದ ಕಾರ್ಮೋಡ ಕೆಲವರಲ್ಲಿ ಕವಿದಿತ್ತಾದರೂ ದೈವಾನುಗ್ರಹವು ಎಂಬಂತೆ ಯಾವುದೇ ಅಡೆತಡೆಗಳಿಲ್ಲದೆ ಬಂಡಿ ಹಬ್ಬದ ದಿನ ದೇವರ ಕಳಶಗಳನ್ನ ಹುಲಿಚಪ್ಪರದಲ್ಲಿ ವಿರಾಜಮಾನಗೊಳಿಸುವ ಮೂಲಕ ಬಂಡಿ ಹಬ್ಬ ಸಂಪನ್ನಗೊಂಡಿತು. ಶ್ರೀದೇವರ ಮತ್ತು ಪರಿವಾರ ದೇವರ ಗುಡಿಗಳಲ್ಲಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಲಾಯಿತು. ದೇವರ ಅಲಂಕಾರ, ಮಳೆಯ ಆತಂಕದ ನಡುವೆಯೂ ಬಂದು ಸೇರಿದ ಭಕ್ತ ಸಾಗರ, ಸಾಂಪ್ರದಾಯಿಕ ವಾದ್ಯ, ಛತ್ರ, ಚಾಮರಗಳ ಮೆರವಣಿಗೆ, ಸಿಹಿ ತಿನಿಸು, ಮಕ್ಕಳ ಆಟಿಕೆ ಸಾಮಾನು ಮತ್ತಿತರ ವ್ಯಾಪಾರ ವಹಿವಾಟುಗಳು ಅಲಗೇರಿಯಲ್ಲಿ ಜಾತ್ರೆಯ ಸೊಬಗನ್ನ ಹೆಚ್ಚಿಸಿ ಅಲಗೇರಿ ಬಂಡಿ ಹಬ್ಬದ ಮೆರಗಿಗೆ ಕಾರಣವಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಬಂಡಿ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.